ಈ Gowri ಹಬ್ಬ ಬಂದಾಗ ಪ್ರತಿಯೊಂದು ಮನೆಗಳಲ್ಲೂ ಸಹ ಬಾಗಿನವನ್ನು ಹೆಣ್ಣುಮಕ್ಕಳು ಕೊಡ್ತಿರ್ತಾರೆ, ಕುಟುಂಬದಿಂದ ತವರು ಮನೆಯಿಂದ ಕೊಡ್ತಿರ್ತಾರೆ. ಅಂದರೆ ಆ ಬಾಗಿನವನ್ನು ತೆಗೆದುಕೊಂಡಂತಹ ಒಂದು ಕನ್ಯೆ, ಆ ಮಗಳು ತನ್ನ ತವರು ಮನೆಯನ್ನು ಹರಸ್ತಾಳೆ. ಅವಳು ನನ್ನ ತವರು ಮನೆ ಚೆನ್ನಾಗಿರಲಿ, ಸಮೃದ್ಧವಾಗಿರಲಿ, ನನ್ನ ತವರು ಮನೆ ಹಾಲುಕ್ಕದ ಹಾಗೆ ಒಕ್ಕಲಿ, ನನ್ನ ಅಣ್ಣ ತಮ್ಮಂದಿರು, ಅತ್ತಿಗೆ, ನಮ್ಮ ತಂದೆ ತಾಯಿ ಅವರೆಲ್ಲರಿಗೂ ಸಹ ಗೌರಿಯ ಅನುಗ್ರಹ ಚೆನ್ನಾಗಾಗಲಿ ಅಪ್ಪ ಅಂತ ಅವರು ಹರಸ್ತಾರೆ. Gowri ಯಾವ ರೂಪದಲ್ಲಿ ಇರ್ತಾಳೆ ಅಂತ ಅಂದರೆ ಮಗಳ ರೂಪದಲ್ಲಿ ಇರ್ತಾಳೆ. Gowri ಅವಧಿನ ಯಾವ ಥರ ಕಾಣ್ತಿರ್ತಾಳೆ ಅಂದರೆ ನಮ್ಮ ಮನೆಯಲ್ಲಿರುವಂತಹ ನಮ್ಮ ಮಗಳು, ಹೆಣ್ಣುಮಗಳು, ನಮ್ಮ ಕುಟುಂಬದಿಂದ ಹೊರಗಡೆ ಬಂದಂತಹ ಒಂದು ಹೊರಗಡೆ ಇದ್ದಂತಹ ಒಬ್ಬ ಮಗಳು ಅವಳ ರೂಪದಲ್ಲಿರ್ತಾಳೆ. ಅಂದರೆ ನಾವು ಮದುವೆ ಮಾಡಿ ನಾವು ಕನ್ಯೆಯನ್ನು ಕಳಿಸ್ಕೊಟ್ಟಿದ್ದೇವೆ, ಅವಳೇ ಮಹಾಗೌರಿ. ಅವಳು ನಮ್ಮ ಮನೆಯನ್ನು ಕುಟುಂಬವನ್ನು ಹರಸಿದಾಗ ಸಾಕ್ಷಾತ್ ಆ ದಿನ ಗೌರಿಯ ಆಶೀರ್ವಾದ ಆದಂತಹ ಒಂದು ಅನುಗ್ರಹ ನಮ್ಮ ಕುಟುಂಬದ ಮೇಲೆ ಆಗತ್ತೆ. ಆ Gowri ಹಬ್ಬದ ದಿವಸ ಯಾವುದೇ ಹೆಣ್ಣುಮಗಳು ಸಹ ನೊಂದ್ಕೊಳ್ಬಾರ್ದು, ಕಣ್ಣೀರು ಹಾಕಬಾರ್ದು. ಹಾಕಿದಷ್ಟು ತುಂಬ ಶಾಪಗಳಾಗತ್ತೆ. ಅದಕ್ಕೋಸ್ಕರವಾಗಿ ನಾವು ನಮ್ಮ ಕುಟುಂಬದಲ್ಲಿ ಇರುವಂತಹ ನಮ್ಮ ಹೆಣ್ಣು ಮಕ್ಕಳಿಗೆ ಬಾಗಿನವನ್ನು ಕೊಟ್ಟು ಕುಟುಂಬಕ್ಕೆ ಊಟೋಪಚಾರಗಳಿಗೆ ನಾವು ಅವ್ರನ್ನ ಆಹ್ವಾನಿಸ್ತೇವೆ. ಅನಂತರ ಸಿಹಿ ಹೋಳಿಗೆಯನ್ನು ಕೊಟ್ಟು ನಮ್ಮ ಕೈಲಾದಂಥ ಸತ್ಕಾರಗಳನ್ನು ಮಾಡ್ತಿರ್ತೀವಿ. ಇಲ್ಲವದ್ದಲೂ ಪರವಾಗಿಲ್ಲ, ಒಂದೆರಡು ದಿನ ಮುಂಚೆನೇ ಹೋಗಿ ನಾವು ಬಾಗಿನವನ್ನು ಕೊಟ್ಟಿರ್ತೀವಿ. ಏನಕ್ಕೆ ಅಂದರೆ ವಸ್ತ್ರಗಳನ್ನು ತೆಗೆದುಕೊಳ್ಳೋದಂಥದ್ದು, ಒಡವೆ ತೆಗೆದುಕೊಳ್ಳೋದು, ಎದಕ್ಕೋ ಒಂದು ಪ್ರಯೋಜನಕ್ಕೆ ಬರಲಿ ಅಂದ್ಬಿಟ್ಟು ನಾವು ಒಂದೆರಡು ದಿನ ಮುಂಚೆನೇ ಅದೆಲ್ಲವೂ ಸಹ ಬಾಗಿನವನ್ನು ಮುಂಚೆನೇ ಕೊಟ್ಟಿರ್ತೀವಿ. ಅದೆಲ್ಲವೂ ಸಹ ಅವತ್ತ ಆ ಬಟ್ಟೆಗಳನ್ನು ಧರಿಸ್ಕೊಳ್ತಾರೋ, ಒಡವೆ ಕೊಟ್ಟರೆ ಒಡವೆ ಧರಿಸ್ಕೊಳ್ತಾರೋ, ಅದೆಲ್ಲವೂ ಮಾಡಿ ಅವ್ರ ಸಂಭ್ರಮವನ್ನು ಪಡ್ತಾರಲ್ಲ, ಅವರ ಆ ಸಂಭ್ರಮವೇ ನಮಗೆ ಆಶೀರ್ವಾದ. ಅದೇ ರೀತಿಯ ಗಂಡ್ಮಕ್ಳಿಗೆ ನೀವು ಕಡಿಮೆ ಏನಿಲ್ಲ, ಗಂಡ್ಮಕ್ಳು ಹಾಕೊಳ್ಬೇಕಾಗ್ತದೆ. ಯಾಕೆಂದರೆ ವಿನಾಯಕನ ಹಬ್ಬ ಅಂತಂದರೆ ಗಂಡ್ಮಕ್ಳು ಹಬ್ಬ, Gowri ಹಬ್ಬ ಅಂದರೆ ಹೆಣ್ಮಕ್ಳು ಹಬ್ಬ. ಅದರಿಂದ ಗಂಡ್ಮಕ್ಳು ಸಹಿತ ಅವತ್ತ ಬೆಳಗ್ಗೆ ಪ್ರಾತಃ ಕಾಲದಿಂದಲೂ ಸಹ ಅವ್ರಿಗೆ ಸಂಭ್ರಮ ಸಡಗರದಲ್ಲಿ ಇರ್ತಾರೆ. ಎಲ್ಲರೂ ಸಹ ಹೊಸ ಹೊಸ ಬಟ್ಟೆಗಳನ್ನು ಧರಿಸ್ಕೊಳ್ತಾರೆ. ವಿನಾಯಕನನ್ನು ವಿಶೇಷವಾದಂಥ ವಿಭಿನ್ನವಾಗಿ ಪೂಜೆ ಪುನಸ್ಕಾರಾದಿಗಳನ್ನು ಮಾಡ್ತಿರ್ತಾರೆ, ಹಾಡು ಭಜನೆ ಕೀರ್ತನೆಗಳನ್ನು ಮಾಡ್ತಿರ್ತಾರೆ. ಇವೆಲ್ಲವೂ ಸಹ ನಮ್ಮ ಹಿಂದೂ ಸಂಪ್ರದಾಯದ ಬಹಳ ಮಹತ್ವವಾದಂತಹ ಒಂದು ಸಂಪ್ರದಾಯ. ನಮ್ಮವೆಲ್ಲವೂ ಸಹ ಯಾರೂ ಈಗಿನ ಕಾಲದಲ್ಲಂತೂ ಮರೆಯಬಾರ್ದು. ಯಾಕೆಂದರೆ ಪರಧರ್ಮಗಳು ನಮ್ಮ ಮೇಲೆ ಆಕ್ರಮಣಗಳನ್ನು ಮಾಡ್ತಾ ಇದೆ. ನಾವು ಈಗ ಬಿಟ್ಬಿಟ್ರೆ ಮುಂದಿನ ಸಂತತಿಗೆ ನಮಗೆ ದೊಡ್ಡ ಹೊಡೆತವನ್ನು ನಾವು ಅನುಭವಿಸ್ಬೇಕಾಗ್ತದೆ. ವಿನಾಯಕನ ಹಬ್ಬ ಸೃಷ್ಟಿಯಾದದ್ದು ಹಾಗೇನೆ. ಹಿಂದೂಗಳೆಲ್ಲ ಒಗ್ಗೂಡ್ಲಿ ಅನ್ನೋಕ್ಕೋಸ್ಕರವಾಗಿ ವಿನಾಯಕನ ಹಬ್ಬವನ್ನು ಆಚರಣೆಗೆ ತಂದಂಥದ್ದು. ಆದ್ದರಿಂದ ನಾವೆಲ್ಲರೂ ಸಹ ಅದನ್ನು ವಿಶೇಷವಾಗಿ ನಾವೆಲ್ಲರೂ ಆರಾಧನೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.